ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಈ ವ್ಲಾಗ್ ಬಂದು ಭಾನುವಾರ ಹಾಗೆ ಸೋಮವಾರದ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋ ಬಂದು ಭಾನುವಾರ ನೈಟಿಂದ ಶುರು ಮಾಡಿರೋದು. ಏನು ವಿಡಿಯೋನ ಸ್ಟಾರ್ಟಿಂಗ್ ಚಾಕ್ ಶಾರ್ಪ್ ಮಾಡಿಕೊಂಡೇ ಸ್ಟಾರ್ಟ್ ಮಾಡಿದ್ದೀನಿ ಅಂತ ತಪ್ಪಾಗಿ ತಿಳ್ಕೊಬೇಡಿ. ಆ್ಯಕ್ಚುಲಿ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋದಿತ್ತು. ಅಂದರೆ ಸೋಮವಾರ ಬೆಳಗಿನ ತಿಂಡಿಗೆ ಅಂದರೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಬಿಟ್ರೆ ಬೆಳಗ್ಗೆ ಹೊತ್ತು ಈಸಿ ಆಗುತ್ತೆ ಅಂತೇಳಿ ನಾನು ಆಲ್ಮೋಸ್ಟ್ ಆಲು ಎಲ್ಲ ರಾತ್ರಿ ನೈಟ್ ಟೈಮೇ ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಬಿಡ್ತೀನಿ. ತರಕಾರಿ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೆಳಗ್ಗೆಗೆ ಅಷ್ಟೊಂದು ಟೆನ್ಷನ್ ಅನಿಸಲ್ಲ. ಸೊ ಹಂಗಾಗಿ ಆಲ್ಮೋಸ್ಟ್ ಆಲ್ ನಾನು ಯಾವಾಗ್ಲೂ ನೈಟ್ ಹೊತ್ತೇ ಪ್ರಿಪೇರ್ ಮಾಡಿ ಇಟ್ಕೊತೀನಿ. ಇನ್ನು ಹಾಗೆ ಪಲ್ಯಗಳಾದರೂ ಅಷ್ಟೇ ನೈಟ್ ಹೊತ್ತೇ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಪ್ರಿಪೇರ್ ಮಾಡಿ ಇಟ್ಕೊಂಡು ಬೆಳಗ್ಗೆ ಎದ್ದು ನೀಟಾಗಿ ಬಿಸಿ ಮಾಡಿ ಅದನ್ನೇ ಬಾಕ್ಸಿಗೆ ಕಟ್ಟಿ ಕಳಿಸ್ತೀನಿ. ಯಾಕೆ ಅಂದರೆ ಅದು ರಾತ್ರಿ ಮಾಡಿದ್ದು ಬೆಳಗ್ಗೆ ಅದೇನು ತಿಂತೀರಾ ಅಂತ ನಿಮ್ಗೆ ಅನ್ನಿಸ್ಬೋದು. ಬಟ್ ನಮ್ಮ ನಮ್ಮ ಕೆಲಸ ಎಲ್ಲ ಹೇಗೆ ಹೇಗೆ ಈಸಿಯಾಗಿ ಬೇಕೋ ಆ ರೀತಿ ಮಾಡಿಕೊಂಡ್ರೆ ಒಳ್ಳೇದಲ್ವ. ಸೊ ಹಂಗಾಗಿ ನಾನು ಈ ರೀತಿ ಮಾಡ್ಕೋತೀನಿ. ನೀವೆಲ್ಲ ಯಾವ ರೀತಿ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಅಂದರೆ ಕೆಲಸ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಂದರೆ ಪಲ್ಯಗಳು, ಚಟ್ನಿ ಆ ಥರದ್ದೆಲ್ಲನೂ ನಾರ್ಮಲಿ ಬೆಳಗ್ಗೆ ಹೊತ್ತೇ ಮಾಡ್ಕೊತೀನಿ. ಬಟ್ ರಾತ್ರಿ ಎಲ್ಲ ಮಾಡೋಕ್ಕೆ ಬರಲ್ಲಲ್ಲ, ಸೊ ಹಾಳಾಗ್ಬಿಡುತ್ತಲ್ಲ. ಸೊ ಇನ್ನು ಪಲ್ಯ ಎಲ್ಲ ಆದರೂ ಏನೂ ಪ್ರಾಬ್ಲಮ್ ಆಗಲ್ಲ. ಈಗ ರಾತ್ರಿ ಮಾಡಿ ಇಟ್ಕೊಂಡು ಬೆಳಗ್ಗೆ ಎದ್ದು ನೀಟಾಗಿ ಬಿಸಿ ಮಾಡಿಬಿಟ್ರೆ ಏನೂ ಪ್ರಾಬ್ಲಮ್ ಇರಲ್ಲ. ಸೊ ಹಂಗಾಗಿ ನಮ್ಮ ಕೆಲಸಗಳು ನಾವು ಹೆಣ್ಮಕ್ಳುಗಳು ಹೇಗೆ ಬೇಕೋ ಅಷ್ಟು ಈಸಿಯಾಗಿ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀವಲ್ವ. ಸೊ ಹಂಗಾಗಿ ನಾನು ಕೂಡ ಇದೇ ರೀತಿಯೇ, ನೀವು ಕೂಡ ಹೀಗೇನಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಯಾಕೆಂದರೆ ಬೆಳಗ್ಗೆ ಆಲ್ಮೋಸ್ಟ್ ಅಲ್ಲಿ 8 ಗಂಟೆ ಅಷ್ಟರಲ್ಲೇ ಹಸ್ಬೆಂಡ್ಗೆ ತಿಂಡಿ ರೆಡಿ ಆಗಿಬಿಡ್ಬೇಕು. ನನ್ನ ಮಗಂಗಾದರೆ ಅವನು 9 ಗಂಟೆಗೆ ಹೋಗೋದು, ಅವನದಾದರೆ ನಡೆಯುತ್ತೆ. ಬಟ್ ನನ್ನ ಹಸ್ಬೆಂಡಿಗಾದರೆ ಅವ್ರಿಗೆ 8 ಗಂಟೆ ಅಷ್ಟರಲ್ಲಿ ಡ್ಯೂಟಿ ಅಲ್ಲಿರಬೇಕು. ಸೊ ಹಂಗಾಗಿ ಅವರಿಗೆ ಬೆಳಗ್ಗೆ ತಿಂಡಿ ಅಷ್ಟೊತ್ತಿಗೆ ರೆಡಿ ಆಗಬೇಕಲ್ಲ. ಸೊ ಇನ್ನೆಲ್ಲ ಕಟ್ ಮಾಡಿ ಅದನ್ನು ಕೂಡ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡೆ. ಇನ್ನು ಆಲೂಗೆಡ್ಡೆ ಎಲ್ಲ ಏನು ಕಟ್ ಮಾಡ್ಕೊಳ್ಳಲ್ಲ ಅದು ನಾನು ಪಲಾವಿಗೆ ಇನ್ನೇನಿಲ್ಲ, ಕ್ಯಾರೆಟು, ಹುಳ್ಳಿಕಾಯಿ ಹಾಗೆಯೇ ಮತ್ತು ಆಲೂಗೆಡ್ಡೆ ಇಷ್ಟೇ ಹಾಕಿ ಮಾಡೋದು. ಸೊ ರಾತ್ರಿ ಬಟಾಣಿ ನೆನೆಸೋದೇ ಮರ್ತ್ಬಿಟ್ಟೆ. ಸೊ ನನ್ನ ಹಸ್ಬೆಂಡಿಗೆ ಬಟಾಣಿ ಅಂದ್ರೂ ಆಲ್ಮೋಸ್ಟ್ ಅಲ್ಲಿ ಇಷ್ಟನೇ ಇಲ್ಲ. ಸೊ ಇನ್ನೇನು ಒಳ್ಳೇದೇ ಆಯ್ತು ಬಿಡು ಅಂತಿದ್ರು ಅವರು. ಇನ್ನು ಹಾಗೇ ರಾತ್ರಿಗೆ ಸ್ವಲ್ಪ ಉಪ್ಸಾರಿತ್ತು, ಹಾಗೆ ಅನ್ನ ರೆಡಿಯಾಗಿತ್ತು, ಮುದ್ದೆ ಬೇಯಲಿಕ್ಕೆ ಇಟ್ಟಿದ್ದೆ. ಸೊ ಮುದ್ದೆಗೆ ಮಾಡೋಣ ಅಂತೇಳಿ ಅದಕ್ಕೆ ಆಮ್ಲೆಟ್ ಮಾಡು ಅಂತ ಅಂದರು ನೆಂಚ್ಕೊಳ್ಳೋಕ್ಕೆ. ಅಂದರೆ ಭಾನುವಾರ ನೈಟು, ಸೋಮವಾರ ಅಲ್ಲ, ಭಾನುವಾರ ನೈಟು ಉಪ್ಪು ಸಾಂಬಾರು ಇತ್ತಲ್ಲ ಅಂತೇಳಿ ಅಂದರೆ ಹುಳ್ಳಿಕಾಯಿ ಬೇಳೆ ಹಾಕಿ ಉಪ್ಸಾರು ಮಾಡಿದ್ದೆ. ಸೊ ಅದೇ ಸ್ವಲ್ಪ ಸಾಂಬಾರಿತ್ತು. ಸೊ ನಾನು ಸಾಂಬಾರೆಲ್ಲ ವೇಸ್ಟ್ ಮಾಡ್ಲಿಕ್ಕೆ ಹೋಗಲ್ಲ, ಇದ್ದರೆ ಅದನ್ನೇ ಖಾಲಿ ಮಾಡಿಬಿಡ್ತೀವಿ. ಯಾಕೆಂದರೆ ಯಾವುದಕ್ಕೆ ಆಗಲಿ ನೀನು ಉಪ್ಸಾರಿಗೆ ಹಾಕೋ ಐಟಮ್ಸ್ಗಾದ್ರೂ ನಾವು ದುಡ್ಡು ಕೊಟ್ಟೆ ತಂದಿರ್ತೀವಲ್ವ. ಸೊ ಹಂಗಾಗಿ ನನಗೆ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ನನ್ನ ಹಸ್ಬೆಂಡ್ ಕೂಡ ಅದನ್ನು ಪ್ರಿಪೇರ್ ಮಾಡಲ್ಲ, ಇದ್ದರೆ ಖಾಲಿ ಮಾಡೋಣ ಬಿಡಮ್ಮ ಅಂತಾರೆ ಅವ್ರು. ಹಂಗೆಲ್ಲ ನೆನ್ನೆ ಸಾರು ಮೊನ್ನೆ ಸಾರು ಆ ಥರ ಎಲ್ಲ ಏನು ಹೇಳಲ್ಲ ಪಾಪ ಅವರು. ಅವರೇ ವೇಸ್ಟ್ ಮಾಡೋದು ಬೇಡ, ಊಟ ಮಾಡೋಣ ಬಿಡಮ್ಮ ಅಂತಾರೆ. ಇನ್ನೊಂದು ಸ್ವಲ್ಪ ಇತ್ತು, ಅಂದರೆ ಭಾನುವಾರ ನೈಟಿಗಾಗಿ ಸೋಮವಾರ ಬೆಳಗ್ಗೆ ಅವ್ರಿಗೆ ತಿಂಡಿ ಕಟ್ಟಷ್ಟು. ಹಲೋ ಸ್ನೇಹಿತರೆ, once again welcome back to my YouTube channel. Actually ಇನ್ನು ಬೆಳಿಗ್ಗೆ ಎದ್ದು ಮಾಮೂಲಿ ಮನೆ ಕೆಲಸ ಅಂದರೆ ರಂಗೋಲಿ ಎಲ್ಲ ಹಾಕಿಲ್ಲ ಇವತ್ತು. ಯಾಕೆಂದರೆ ಮಳೆ ಅಂದರೆ ಬೆಳಗ್ಗೆಯಿಂದ ಮಳೆ ಹಿಡ್ಕೊಂಡಿದ್ದು ಬಿಟ್ಟೇ ಇಲ್ಲ. ಸೊ ಮಳೆ ಬರ್ತಾನೇ ಇದೆ. ಸೊ ಹಂಗಾಗಿ ರಂಗೋಲಿ ಎಲ್ಲ ಏನೂ ಹಾಕಿಲ್ಲ. ಬೆಳಿಗ್ಗೆ ಎದ್ದು ನನ್ನ ಹಸ್ಬೆಂಡಿಗೆ ಊಟ ಹಾಗೆ ತಿಂಡಿ ಕಟ್ಟಿ ಕಳಿಸಿ, ಇನ್ನು ನೆಕ್ಸ್ಟು ನನ್ನ ಮಗನ್ನೂ ಕೂಡ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬಂದೆ. ರೈನ್ ಕೋಟ್ ಹಾಕಿಸ್ಕೊಂಡು ಕರ್ಕೊಂಡೋಗಿದ್ದೆ. ಸೊ ತಿಂಡಿ ಎಲ್ಲ ಚೆನ್ನಾಗಿ ರೆಡಿ ಚೆನ್ನಾಗಿ ಆಗಿತ್ತು. ಪಲಾವು ತುಂಬ ಚೆನ್ನಾಗಾಗಿತ್ತು. ಸೊ ರೆಸಿಪಿ ಎಲ್ಲ ಏನು ತೋರಿಸಿಲ್ಲ, ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಆಲ್ಮೋಸ್ಟ್ ತೋರಿಸಿದ್ದೀನಿ ಅಂತ ಅನಿಸುತ್ತೆ. ಸೊ ಹಂಗಾಗಿ ನಾನೇನು ರೆಸಿಪಿ ಎಲ್ಲ ತೋರಿಸಿಲ್ಲ, ಹೇಗಾಗಿತ್ತು ಅಂತೇಳಿ ತೋರಿಸ್ತೀನಿ ಅಷ್ಟೇ. ನೋಡಿ, ಈ ರೀತಿ ಉದ್ದುದ್ರಾಗಿ ಮಾಮೂಲಿ ನಾನು ಅಕ್ಕಿ ನೆನೆಸ್ಬಿಟ್ಟೆ ಮಾಡ್ತೀನಿ. ಸೊ ಹಂಗಾಗಿ ಉದ್ರುದ್ರಾಗಿ ಚೆನ್ನಾಗಾಗತ್ತೆ. ಪಲಾವ್ ಆಗಲಿ ಯಾವುದೇ ಒಂದು ರೈಸ್ ಐಟಮ್ ಆದ್ರೂ ಅಷ್ಟೇ ತುಂಬಾ ಚೆನ್ನಾಗಾಗಿತ್ತು. ಇನ್ನು ಹಾಗೆ ಸ್ವಲ್ಪ ಉಪ್ಪಿನಕಾಯಿ ಹಾಕೊಳ್ಳೋಣ ಅಂತ ಅಂದ್ಕೊಂಡೆ, ಚೆನ್ನಾಗಿರುತ್ತೆ ಪಲಾವ್ಗೆ ಅಂತ. ಅದು ದೊಡ್ಡ ಡಬ್ಬಿಲಿತ್ತು, ಸಣ್ಣ ಡಬ್ಬಿ ಒಂದು ಖಾಲಿಯಾಗಿದೆ. ಸೊ ಅದಕ್ಕೆ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಮಾಡಿಬಿಡ್ತೀನಿ ರೀ ಒಂದು ಸ್ವಲ್ಪ, ಇಲ್ಲಾಂದರೆ ಹಾಕ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಆ್ಯಕ್ಚುಲಿ ಇದಕ್ಕೆ ಡೈರೆಕ್ಟಾಗಿ ವಾಯ್ಸ್ ಓವರ್ ಕೊಟ್ಟಿದ್ದೆ, ಬಟ್ ಅಂಗಡಿ ಹತ್ರ ಪಕ್ಕದ ಅಂಗಡೀಲಿ ಕೆಲಸ ಮಾಡ್ತಾಯಿದ್ದವರು ಬಂದು ಕೂತ್ಕೊಂಡಿದ್ರು, ಸಿಕ್ಕಾಪಟ್ಟೆ ಮಾತಾಡ್ತಿದ್ರು. ಬರೀ ಆ ವಿಡಿಯೋದಲ್ಲಿ ನನ್ನ ಮಾತು ಜೊತೆಗೆ ಅದು ಕೇಳಿಸ್ತಾ ಇತ್ತು. ಸೊ ಡಿಸ್ಟರ್ಬೆನ್ಸ್ ಆದಂಗೆ ಆಗುತ್ತೆ ಅಂತೇಳಿ ವಾಯ್ಸೆಲ್ಲನೂ ಎಡಿಟ್ ಮಾಡಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಂದರೆ ಅವರು ನಾರ್ಮಲಾಗಿ ಮಾತಾಡಿದರೆ ಬಿಟ್ಬಿಡ್ತಿದ್ದೆ, ಬಟ್ ಅವರು ತುಂಬಾ ಅಬ್ನಾರ್ಮಲ್ ಅಂದರೆ ಸಂಸ್ಕೃತಿ ಎಲ್ಲ ಮಾತಾಡ್ತಾಯಿದ್ರು. ಸೊ ಹಂಗಾಗಿ ಅದನ್ನೆಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ ಅನಿಸ್ತು, ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಅದು ದೊಡ್ಡ ಡಬ್ಬಿಲಿತ್ತು, ಯಾರೋ ಫ್ರಿಜ್ಜಿಂದ ನನ್ನ ಮಗ ತೆಗ್ದಿದ್ದು ನೋಡಿ ಅಷ್ಟು ದೊಡ್ಡ ಡಬ್ಬಿಲಿ ಇಟ್ಟಿದ್ದೀರಾ ಅಂತ ಬೇರೆ ಅಂದ್ಬಿಟ್ರು. ಸೊ ನನಗೆ ಇನ್ನೊಬ್ರ ಹತ್ರ ಆ ಥರ ಎಲ್ಲ ಹೇಳಿಸ್ಕೊಳಕ್ಕೆ ಇಷ್ಟ ಆಗಲ್ಲ. ಸೊ ಹಂಗಾಗಿ ಇನ್ನು ಬೇರೆಯವ್ರು ಇನ್ಯಾರಾದರೂ ಹೇಳೋಕ್ಕೆ ಮುಂಚೆ ನಾವು ಇದಾಗ್ಬಿಡ್ಬೇಕಲ್ಲ ಅಂತೇಳಿ ನಾನೇನು ಮಾಡಿದೆ, ಅದು ಹೇಗೂ ಇದು ಉಪ್ಪಿನಕಾಯಿದೆ ಡಬ್ಬ, ಸೊ ಅದು ಖಾಲಿ ಆಗಿತ್ತಲ್ಲ, ಸೊ ಅದನ್ನೆಲ್ಲ ಇದಕ್ಕೆ ಶಿಫ್ಟ್ ಮಾಡಿದೆ. ಇನ್ನು ತಿಂಡಿಯಾಗಿ ಹಾಕೋತಾ ಇದ್ದೆ. ಫ್ರೆಂಡ್ಸ್, ಫೈನಲಿ ಹೊರಟಿದ್ದೀವಿ, ನೋಡೋಣ washing mechine ತೊಗೊಬರೋಣ ಅಂತ. ನೋಡೋಣ, ಅಲ್ಲಾದರೆ ವೀಡಿಯೋ ಮಾಡ್ತೀನಿ. ಸೊ ನನ್ನ ಹಸ್ಬೆಂಡ್ ಅಲ್ಲಿ ಹೊರಟ್ರು. ಸೊ ನಾನು ನಡ್ಕೊಂಡು ಹೋಗ್ತಾಯಿದ್ದೀನಿ. ನನ್ನ ಮಗ ಎಲ್ಲ ಟ್ಯೂಷನ್ಗೆ ಹೋಗಿದ್ದಾನೆ, ಅವ್ನು ಬರೋಷ್ಟ್ರಲ್ಲಿ ಇನ್ನೇನು ತೊಗೊಂಬರೋದಷ್ಟೇ ಅಲ್ವಾ, ಲೇಟ್ ಏನಾಗಲ್ಲ ಅಂತ ಹೊರಟಿದ್ದೀವಿ. ನೋಡೋಣ, ಅಲ್ಲಿ ಹೋದ್ಮೇಲೆ ವೀಡಿಯೋ ಮಾಡ್ತೀನಿ. ಇನ್ನು ನಾವು ಬಂದಿದ್ದು ಮಹಾವೀರ ಎಲೆಕ್ಟ್ರಿಕಲ್ಸಿಗೆ, ಸೊ ಎಲೆಕ್ಟ್ರಾನಿಕ್ಸಿಗೆ. ನಾನು ಹೋದ ವೀಡಿಯೋದಲ್ಲಿ ತೋರಿಸಿದ್ನಲ್ಲ Padmavathi electronics, ಬಟ್ ಅಲ್ಲಿ ನಮಗೆ ಬಡ್ಜೆಟ್ ಫ್ರೆಂಡ್ಲಿಯಾಗಿ ಆಗಲಿಲ್ಲ. ಸೊ ಹಂಗಾಗಿ ನಾವೇನು ಮಾಡಿದ್ವಿ, ನೆಕ್ಸ್ಟು ಮಹಾವೀರಿಗೆ ಬಂದ್ವಿ. ಯಾಕೆಂದರೆ ಮಹಾವೀರಲ್ಲಿ ನನ್ನ ಹಸ್ಬೆಂಡ್ ತುಂಬಾ ಪರ್ಚೇಸ್ ಮಾಡಿದ್ದಾರೆ. ಅಂದರೆ ಸುಮಾರು ಜನ ಫ್ರೆಂಡ್ಸ್ಗಳಿಗೆ TV ಎಲ್ಲನೂ ಇದೇ ಅಂಗಡಿಲೇ ಪ್ರಿಫರ್ ಮಾಡಿದ್ದಾರೆ. ಹಾಗೆಯೇ ಅವರ ತಂಗಿಯವ್ರ ಮನೆಗೂ ಫ್ರಿಜ್ಜೆಲ್ಲ ಇಲ್ಲೇ ಪ್ರಿಫರ್ ಮಾಡಿದ್ದಂತೆ. ಸೊ ತೊಗೊಂಡೋಗಿದ್ದಂತೆ, ಚೆನ್ನಾಗಿ ವರ್ಕ್ ಆಗ್ತಿದೆಯಂತೆ. ಸೊ ಹಂಗಾಗಿ ಇಲ್ಲೇ ತೊಗೊಳ್ಳೋಣ, ಅಲ್ಲದೆ ನಮ್ಗೆ ಬಡ್ಜೆಟ್ ಫ್ರೆಂಡ್ಲಿಯಾಗಿ ಸೂಟಬಲ್ ಆಯಿತು. ಸೊ ಹಂಗಾಗಿ ಇಲ್ಲೇ ತೊಗೊಳ್ಳೋಣ ಅಂತೇಳಿ ಮಹಾವೀರಿಗೆ ಬಂದಿದ್ವಿ. ಅವರೆಲ್ಲನೂ ತೋರಿಸಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಇನ್ನು ನಾವು ಮೊನ್ನೆ ಬಂದಿದ್ವಲ್ಲ, ಸೊ ಮೊನ್ನೆ ಬಂದಾಗ ಇಲ್ಲಿಗೆ ಬಂದಿದ್ದು, ಇಲ್ಲಿ ವಿಡಿಯೋ ಮಾಡಿರಲಿಲ್ಲ ನಾನು. ಸೊ ಬಂದು ಇದನ್ನೇ ನೋಡಿಕೊಂಡು, ಇದೇ ವಾಷಿಂಗ್ ಮಿಷಿನ್ನೇ ನೋಡಿಕೊಂಡು ಫೈನಲೈಸ್ ಮಾಡಿಕೊಂಡು ಹೋಗಿದ್ವಿ. ಸೊ ಬಂದಾಗಲೂ ಕೂಡ ಅಮೌಂಟ್ 16,000 ಏನೋ ಹೇಳಿದರು. ಸೊ ಕಡಿಮೆ ಮಾಡಿಕೊಡ್ತೀನಿ ಬರ್ರಿ ಅಂತ ಅಂದಿದ್ರು. ನಾವು ಸೋಮವಾರ ಬರೋಣ ಅಂತ ಅಂದ್ಕೊಂಡು ವಾಪಸ್ ಹೋಗಿದ್ವಿ.
ಕ್ಲೀನಾಗಿ ತೋರಿಸ್ಕೊಟ್ಬಿಡಪ್ಪ ಅವ್ರಿಗೆ. ಸಬ್ಲೇಜರ್ ಏನು ಬೇಕು ಇದಕ್ಕೆ?
ಬಟ್ ಮೇನ್ ಬೆಂಡ್ ಒಂದು ತೆಗ್ದಿಡಿ ಅಷ್ಟೇ.
ಹಂಗಲ್ಲಣ್ಣ, ಇದು ನಮ್ಮ ಏರಿಯಾದಲ್ಲಿ ಸ್ವಲ್ಪ ಹೈ ವೋಲ್ಟೇಜ್ ಕರೆಂಟ್ ಇದೆ,
ಓ, ಕರೆಂಟ್
ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ವಾ?
ಏ ತೊಂದರೆ ಇಲ್ಲ.
ಯೂಸ್ ಮಾಡೋದು ಗೊತ್ತಿದೆ ಹೇಳ.
ಇಲ್ಲ, ಗೊತ್ತಿದೆ ಬಿಡಿ.
ನೋಡಿ ಕೇಳಿಸ್ಕೊ ಒಂದ್ಸತಿ.
ಹ್ಞೂ, ಇರಲಿ ಬಿಡು.
ಹೇಳ್ಬೇಡ ಹೇಳ್ಬೇಡ.
ಏನಂದ್ರೆ ಬಟ್ಟೆ ಹಾಕೋಬೇಕಾದ್ರೆ ಚೆಕ್ ಮಾಡಿ ಹಾಕಿ, ಬಟನ್ ಕಟ್ ಆಗಿರೋದು, ಪಿನ್ನು ಕಾಯಿನು ಅಂಥದ್ದು ನೋಡಿ ಹಾಕಿ.
ಹಾಂ ಹಾಂ
15ಕ್ಕೆ ಇಟ್ಟರೆ ಬರೀ ಹೋಗೋದು ಕೊಡುತ್ತೆ.
ಹಾಂ
ಅದೇ 40 ನಿಮಿಷಕ್ಕೆ ಇಟ್ಟರೆ ಬಟ್ಟೆ ನೆನ್ಸ್ಕೊಂಡು ಹೋಗ್ಯತ್ತೆ.
ಹಾಂ
2 ನಿಮಿಷ ಓಡುತ್ತೆ, 2 ನಿಮಿಷ ಆಫ್ ಆಗುತ್ತೆ, 2 ನಿಮಿಷ ಓಡುತ್ತೆ, 2 ನಿಮಿಷ ಆಫ್ ಆಗುತ್ತೆ, ಆ ಥರ ಬರುತ್ತೆ ಇಲ್ಲಿ ತನಕ.
ಹ್ಞೂ ಹಾಂ
ಇಲ್ಲಿಂದ ಇಲ್ಲಿ ಕಂಟಿನ್ಯೂ ವಾಶ್.
ಹಾಂ, ಅದೇ ಹೆವಿ ಗಲೀಜಾಗಿದ್ರೆ ಅಂತ.
ಹಾಂ, ಜಾಸ್ತಿ ರಗ್ಗು ಬೆಡ್ಶೀಟ್ ಹಾಕಿದ್ರೆ 40ಕ್ಕೆ ಇಟ್ಕೊಳ್ಳಿ.
ಹಾಂ ಹಾಂ ಹ್ಞೂ
ನೀರು ಬಗ್ಗೆ ಕೊಡದಾರ ಹಾಕ್ಬೋದು, ಸಿಂಟ್ಯಾಕ್ಸ್ ಇದು ಮಾಡೋದಾ?
ಹಾಂ, ಪೈಪಲ್ಲಾದರೂ ಹಾಕ್ಬೋದು.
ಹಾಂ, ಪೈಪ್ ಬೇಕಂದ್ರೆ ಪೈಪಿಂದ ಕನೆಕ್ಟ್ ಮಾಡ್ಕೋಬೋದು. ನಲ್ಲಿ ತುಂಬಿ ಇದು ಟಬ್ ತುಂಬಿದ್ದೆ ಆಫ್ ಮಾಡಬೇಕು, ಟಬ್ ತುಂಬ್ತಾ ಇದ್ದಂಗೆ. ಇಲ್ಲ ಬಕೆಟು ಕೊಡ್ಪಂದಿಂದ ಹಾಕ್ತೀರಾ ಅಂದರೆ ಅದು ಹಾಕ್ಬೋದು.
5 ವರ್ಷ ಅಲ್ಲ ವ್ಯಾರಂಟಿ?
2 ವರ್ಷ ಫ್ರೀ ಸರ್ವಿಸು, ಹೊಗೆಯೋದು ಒಂದ್ಸರಿ, 2 ಮೋಟ್ರಿಗೂ 5-5 ವರ್ಷ ಗ್ಯಾರಂಟಿ.
ಪೌಡ್ರ್ ಸರ್ಫ್ ಎಕ್ಸೆಲ್ ಹಾಕ್ಬೇಕಾ?
ಸರ್ಫ್ ಎಕ್ಸೆಲಲ್ಲೇ ಏರಿಯಲ್ಲು, ಇದ್ರ ಜೊತೆಗೆ ಲಿಕ್ವಿಡ್ ಕೊಟ್ಟಿರ್ತಾರೆ.
ಹಾಂ,
ಲಿಕ್ವಿಡ್ ಯೂಸ್ ಮಾಡಿದ್ರೆ ಒಳ್ಳೇದು, ನೊರೆ ಜಾಸ್ತಿ ಇರಲ್ಲ, ವಾಷಿಂಗ್ ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಸರ್ಫ್ ಎಕ್ಸೆಲ್ ಇಲ್ಲ, ಏನಿಲ್ಲ.
ಹ್ಯಾಂಡು.
ಸ್ಟ್ಯಾಂಡು
ಹ್ಯಾಂಡ್ ಅವಶ್ಯಕತೆ ಇರಲ್ಲ, ವೀಲ್ ಇರುತ್ತೆ ಅದಕ್ಕೆ.
ಇಲ್ಲಿದೆಯಾ?
ಹಾಂ, ಸರಿ.
ರೆಡಿ ಇಲ್ಲಿದೆ.
ಹ್ಞೂ.
ಗಾಡಿ ಆಟೋ ಇದೆಯಾ?
ಹಾಂ, ಅಲ್ಲ, ಯಾವುದು
ಎಷ್ಟು ಹೇಳಿ, ಎಷ್ಟು ಹೇಳ್ತಾರೆ?
14 ಲಾಸ್ಟ್
14,800 ಎಲ್ಲ ಹೇಳಿ.
14 ಅಂತಂದರೆ 14.5 ಅಂದರು. ನೋಡೋಣ, ಅದು ಆನ್ಲೈನ್ ಇನ್ನೂ ಕಮ್ಮಿ ಇದೆ.
ಆನ್ಲೈನ್ ಬೇರೆ, ಇಲ್ಲಿ ಬೇರೆ ಸರ್ವಿಸ್ ಇರುತ್ತಲ್ಲ, ನಡೆಯುತ್ತೆ.
ಫೈನಲಿ ಎಲ್ಲ ಪ್ಯಾಕಿಂಗು ಕೂಡ ಆಯಿತು. ಇನ್ನು ನನ್ನ ಹಸ್ಬೆಂಡು ಅಲ್ಲಿ ಬಿಲ್ಲಿಂಗ್ ಮಾಡಿಸ್ತಾಯಿದ್ರು. ಸೊ ಅವರು ವಾರಂಟಿ ಗ್ಯಾರಂಟಿ ಕಾರ್ಡ್ಗಳು ಆ ಥರದ್ದೆಲ್ಲ ಕೊಡಬೇಕಲ್ಲ, ಸೊ ಅದೆಲ್ಲನೂ ಮಾಡಿಸ್ಕೊಂಡು ಇನ್ನು ಅಲ್ಲಿಂದ ನಮ್ಮದು ಸ್ವಲ್ಪ ಕೆಲಸ ಇತ್ತು. ಸೊ ಕೆಲಸ ಅಂದರೆ ಅಂಗಡಿಗೆ ಸ್ವಲ್ಪ ಸಾಮಾನೆಲ್ಲ ಬೇಕಾಗಿತ್ತು. ಹಂಗಾಗಿ ಸಾಮಾನೆಲ್ಲ ತೊಗೊಂಡು ಹೋಗ್ಬಿಡೋಣ, ಹೇಗೂ ಬಂದಿದ್ದೀವಲ್ಲ ಅಂತೇಳಿ ಸಾಮಾನೆಲ್ಲ ತೊಗೊತಾ ಇದ್ವಿ. ಇನ್ನು ವಾಷಿಂಗ್ ಮಿಷಿನ್ಗೆ ಅವರು ಗೊತ್ತಿರೋರು ಅವರೇ ಆಟೋಗೆ ಹೇಳಿದರು. ಸೊ ಅವರು ಸ್ವಲ್ಪ ಒನ್ ಅವರ್ ಆಗುತ್ತೆ, ಎಲ್ಲೋ ಹೊಸ್ಮನೆಗೆ ಎಲ್ಲೋ ಹೋಗ್ಬೇಕು ಅಂತ ಅಂತಿದ್ರು ಅವರು. ಸೊ ಹೊಸ್ಮನೆಗೆ ಹೋಗಿ ಬಂದು ಆಮೇಲೆ ನಾನು ತೊಗೊಂಬರ್ತೀನಿ ಅಂದರು. ಸೊ ಇನ್ನೂ ಟೈಮ್ ಇರುತ್ತಲ್ಲ, 1 ಅವರ್ ಆಗುತ್ತೆ ಅಂದರು. ಸೊ ಹಂಗಾಗಿ ಇನ್ನು 1 ಅವರ್ ಆದರೆ ನಮಗೆ ಇನ್ನೂ ಸಾಕಷ್ಟು ಟೈಮ್ ಇದೆಯಲ್ಲ, ಮತ್ತೆ ಇನ್ನೊಂದು ಸಲ ಈಗ ಮಳೆ ಟೈಮ್ ಬೇರೆ, ಮಳೆ ಇಲ್ದಾಗ ಸಾಮಾನು ತೊಗೊಂಡು ಹೋಗ್ಬಿಡೋಣ ಅಂತೇಳಿ. ಇನ್ನು ಬಿಸ್ಕೆಟೆಲ್ಲ ಮಳೇಲಿ ತಂದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಹಂಗಾಗಿ ಹೇಗೂ ಮಳೆ ಎಲ್ಲ ಇರಲಿಲ್ಲಲ್ಲ ಅಂತೇಳಿ ಇನ್ನೂ 1 ಅವರ್ ಟೈಮ್ ಇರುತ್ತಲ್ಲ ಅಂತೇಳಿ ನಾವು ಸಾಮಾನೆಲ್ಲ ಪರ್ಚೇಸ್ ಮಾಡ್ಕೊಂಬಿಡೋಣ ಫಸ್ಟು ಅಂಗಡಿಗೆ ಅಂತೇಳಿ. ಇದು SN traders ಅಂತೇಳಿದೆ ಅಂಗಡಿ ನೇಮು, ಅಂದರೆ ಹೋಲ್ಸೇಲ್ ಅಂಗಡಿ. ಸೊ ಇಲ್ಲಿ ಹೋಲ್ಸೇಲ್ ಅಂಗಡಿಲೇ ನಾವು ಆಲ್ಮೋಸ್ಟ್ ಆಲ್ ಸಾಮಾನುಗಳನ್ನೆಲ್ಲ ತೊಗೊಂಡೋಗೋದು ಅಂಗಡಿಗೆ. ನಮ್ಮದು ಏನು ಹೋಲ್ಸೇಲ್ ಅಂಗಡಿ ಎಲ್ಲ ಸಣ್ಣ ಅಂಗಡಿನೇ. ಸೊ ಇಲ್ಲಿ ಸಾಮಾನು ತೊಗೊಂಡು ಇನ್ನು ನಾವು ಮನೆಗೆ ಹೊರಟ್ವಿ. ನಾವು ಮನೆಗೆ ಹೋಗೋದಕ್ಕೂ washing mechine ಬರೋದಕ್ಕೂ ಹಾಗೆ ಹಾಲು ಗಾಡಿ ಕೂಡ ಬಂದ್ಬಿಟ್ಟಿತ್ತು. ಸೊ ಎಲ್ಲ ಒಟ್ಟೊಟ್ಟಿಗೆ ಬಂದಿತ್ತು. ಸೊ ನಾವು ಬರೋ ಟೈಮಿಗೂ ಅದಕ್ಕೂ ಎಲ್ಲ ಸರಿ ಹೋಯಿತು. ಸೊ ಇನ್ನು ತಂದು ಅದನ್ನು ಕೂಡ ಇಳಿಸಿದ್ರು. ಸೊ ಅನ್ಬಾಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ ನನ್ನ ಮಗ ತೋರ್ಸಮ್ಮ ತೋರ್ಸಮ್ಮ ಅಂತಿದ್ದೆ. ಸೊ ಹಂಗಾಗಿ ಅನ್ಬಾಕ್ಸ್ ಮಾಡೋಣ ಅಂತೇಳಿ ಓಪನ್ ಮಾಡ್ತಾಯಿದ್ದೆ.
ಫ್ರೆಂಡ್ಸ್, ಫೈನಲಿ ರಿಮೂವ್ ಮಾಡ್ತಾ ಇದೆ ನಮ್ಮಮ್ಮ. ಎತ್ತಿ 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 ಕೆಳಗಡೆ ಇತ್ತಿರ್ಲಿಲ್ಲ,
ಬೇಡ.
ಬೇಡ ಅಂತ. ಕವರೆತ್ತು ಕವರೆತ್ತು, ಫ್ರಿಡ್ಜ್ ಫೈನಲಿ ಬಂತು.
ಫ್ರಿಜ್ಜಲ್ಲ, ಅದು ವಾಷಿಂಗ್ ಮಿಷಿನ್.
ಹ್ಞೂ, ಅದೇ ವಾಷಿಂಗ್ ಮಿಷಿನು. ಏ.
ಎಲ್ಲ ನೀಟಾಗಿ ಒರೆಸಿ ಪೂಜೆ ಮಾಡಿ.
ಪೂಜೆ ಮಾಡ್ತೀರಾ ಇವಾಗಲೇ?
ಹ್ಞೂ.
ಒಂದು ಹೇಳಪ್ಪ ಬಾಕ್ಸು ಬೇರೆ.
ಅಲ್ಲಿ ಕಲಿ.
ಎಲ್ಲಿ ಎಲ್ಲಿ ಹೋಯ್ತಲ್ಲ? ಎಲ್ಲಿ?
ನೋಡಿ ಗಾಯ್ಸ್, ಫೈನಲ್ಲಿ ನನ್ನ ಆಸೆ ಈಡೇರ್ತು. ಅದು ಆ್ಯಕ್ಚುಲಿ ಸ್ವಿಚ್ಚಿಗೆ ಆಗುತ್ತಾ ಇಲ್ವಾ ಚೆಕ್ ಮಾಡೋಣ ಅಂತೇಳಿ.
ಅಮ್ಮ, ಈಟಲ್ಲಿ ಎಲ್ಲ ಹಾಕತ್ಯಾ?
ಅದು ಏನು ಎಫೆಕ್ಟ್ ಆಗಲ್ವಾ?
ಎಂಥದಿಲ್ಲ, ಆನ್ ಮಾಡಿ ಈಗ ನೋಡೋಣ ಒಂದ್ಸತಿ. ಅದಕ್ಕೆ ಅಂತೆ.
ಆನ್ ಆಗತ್ತೆ ಅದೇನು.
ಒಂದ್ಸತಿ ನೋಡಿ, ಚೆಕ್ ಮಾಡು. ಆನ್ ಮಾಡಿದೆ ಈಗ. ಅದು ತೆಗಿಬೇಕು ಅವೆಲ್ಲ.
ಆಫ್ ಮಾಡು.
ಅದು ತೆಗಿಯಮ್ಮ.
ಅವೆಲ್ಲ ತೆಗಿಬೇಕು.
ಆಫ್ ಮಾಡು, ಅದೇನು ಬೇಡ.
ಆಫ್ ಮಾಡಿದೆ.
ತಡಿ ತಡಿ, ತೆಗಿಯಮ್ಮ. ಸೋಪಿನ ಪುಡಿ ಬೇಕಾ ಕೊಟ್ಟವ್ರೆ.
ಲಿಕ್ವಿಡು.
ಅದೇ.
ಇದು ನಲ್ಲಿಗೆ ನೀರು ಹಾಕೊಳ್ಳೋದು.
ಇದು ಇದು ತಿರುಗುತ್ತಾ?
ಆನ್ ಮಾಡಲ ಈಗ?
ಮಾಡು.
ಆನ್ ಮಾಡಿ ನೋಡೋಣ. ವಾವ್.
5 ನಿಮಿಷಕ್ಕೆ ಇಟ್ಟಿದ್ದೀನಿ ನೋಡು.
ಸೌಂಡ್ ಬರ್ತದೆ, ಕುಯ್ ಸೌಂಡ್ ಬರ್ತದೆ ಅದು.
ಈ ಸೊನ್ನೆಲಿ ಇತ್ತಲ್ಲ ಅದಕ್ಕೆ.
ಅದೇ ನಿಂತಿ ನಿಂತಿ ಆಫ್ ಆಯ್ತೈತೆ.
ಅದು ಹಂಗೆ, ಇದು ತಂತಾನೆ ಹಿಂಗೆ ರಿವರ್ಸ್ ಹೋಗುತ್ತೆ.
ಹಿಂಗೆ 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 ತಿರುಗ್ತೈತೆ ಅದು.
ಇದೇನೋ ಅನ್ನಲ್ಲ ಐತಲ್ಲ, ಅದು ಅವ್ರು ಹಂಗೆ ಇಟ್ಟವ್ರೆ ಅನ್ಸುತ್ತೆ ನಾರ್ಮಲ್. ಓಕೆ ಫ್ರೆಂಡ್ಸ್, ಫೈನಲ್ಲಿ ನಮ್ಮ ಮನೆಗೆ washing mechine ತಂದ್ವಿ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡಿ. ಹೊಸಬ್ರು ಯಾರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಹಾಗೆ ನಾನು ಅಪ್ಲೋಡ್ ಮಾಡೋ ವಿಡಿಯೋಗಳ ಬಗ್ಗೆ ನಿಮಗೇನಾದರೂ ಅನಿಸಿಕೆ, ಅಭಿಪ್ರಾಯ ಏನಾದರೂ ಇತ್ತು ಅಂದರೆ ಕಮೆಂಟಲ್ಲಿ ತಿಳಿಸಿ. ನಾನು ಪ್ರತಿಯೊಬ್ಬರಿಗೂ ಕೂಡ ರೀಪ್ಲೈ ಮಾಡ್ತೀನಿ. ಇನ್ನು ಹಾಗೆ ಯಾರಿಗಾದ್ರೂ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಬೇಕಂದರೆ ನಾನು ಮಹಾವೀರ್ನ ಪ್ರಿಫರ್ ಮಾಡ್ತೀನಿ. ಯಾಕೆಂದರೆ ಇದು 6900 ಏನೋ ಹೇಳಿದರು, ಆಮೇಲೆ 4500ಗೆ ಬಂದರು. ಕೊನೆಗೆ ನಾವು ಬಾರ್ಗೇನ್ ಮಾಡಿದ್ಮೇಲೆ 4000ಗೆ ಬಂದರು. ಸೊ ಇದೇನು ಪ್ರಮೋಷನಲ್ ವಿಡಿಯೋ ಏನು ಅಲ್ಲ, ಬಟ್ ನಮಗೆ ಕಂಫರ್ಟ್ ಅನಿಸ್ತು. ಸೊ ಹಂಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. Thanks for watching.